ಶಾಲಾ ಶಿಕ್ಷಣ ಪದವಿ ಪೂರ್ವ ಭಾಗದ ಚಿಕ್ಕಮಗಳೂರು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಶಾಸಕರಾದ H.D. ತಮ್ಮಯ್ಯನವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಚಟುವಟಿಕೆಗಳಾದ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಮುಖವಾದ ಪಾತ್ರವನ್ನ ವಹಿಸುತ್ತವೆ. ಅಂತಹ ಕ್ರೀಡಾ ಉತ್ತೇಜನ ನೀಡುವ ಎಲ್ಲಾ ಸವಲತ್ತುಗಳನ್ನು ನಮ್ಮ ಸರ್ಕಾರದ ವತಿಯಿಂದ ಕಲ್ಪಿಸುವ ಎಲ್ಲಾ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು.
ಎಂಥ ಸುಂದರವಾದ ಜಾಗದಲ್ಲಿ ನೀವು ಶಿಕ್ಷಣವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳಂತ ನಮ್ಮ ದೇಶ ಭಾರತ ದೇಶ. ಬಹುಶಃ ಇಡೀ ಪ್ರಪಂಚದಲ್ಲಿ ಧರ್ಮದ ಆಧಾರದ ಮೇಲೆ, ಸಾಂಸ್ಕೃತಿಕ ಸಂಸ್ಕೃತದ ಆಧಾರದ ಮೇಲೆ ಆ ನೆಲೆಯಲ್ಲಿ ಗಟ್ಟಿಯಾಗಿರ್ತಕ್ಕಂಥ ದೇಶ ಯಾವ್ದಾರ ಪ್ರಪಂಚದಲ್ಲಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಭಾರತ ದೇಶ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಇಂಥ ದೇಶದ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಪ್ರಕೃತಿಯ ಮಡಿಲು ನೋಡಿ, ನೀವು ಹಿಂದೆ ತಿರುಗಿ ನೋಡಿದ್ರು ಹಸಿರು, ಮುಂದೆ ನೋಡಿದ್ರು ಹಸಿರು. ಇಂಥ ಒಂದು ಹಸಿರನ್ನ ನೋಡ್ಲಿಕ್ಕೆ ರಾಜ್ಯದ ದೇಶದ ವಿವಿಧ ಭಾಗಗಳಿಂದ ಶುಕ್ರವಾರ ಶನಿವಾರ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ಚಿಕ್ಕಮಗಳೂರಿಗೆ ಬರ್ತಾ ಇದ್ದಾರೆ ಇವತ್ತು ಪ್ರವಾಸಿಗರಿಗಾಗಿ. ನೀವು ಏನು ಪುಣ್ಯ, ನೀವು ಯಾವ ಊರಿಗೂ ಹೋಗ್ಬೇಕಾಗಿಲ್ಲ, ಇಂಥ ಒಂದು ಪ್ರಕೃತಿಯ ಸುಂದರ ನಾಡಲ್ಲೇ ಜನಿಸಿದ್ದೀರ. ಇಲ್ಲಿ ಯಾಕೆ ಓದ್ಲಿಕ್ಕೆ ನಿಮಗೆ ಸಂತೋಷ ಆಗ್ಬೇಕು ಅಂತ ಹೇಳಿದ್ರೆ, ಈ ಜಿಲ್ಲೆ ಮಲೆನಾಡು ಜಿಲ್ಲೆ, ಇಲ್ಲಿ ಹುಟ್ಟಿದ್ದು ಅಂತಿಂತವ್ರಲ್ಲ, ರಾಷ್ಟ್ರಕವಿ ಕುವೆಂಪು ಅವರು. ಅವರು ದಾಖಲೆನಲ್ಲಿ ಕುಪ್ಪಳ್ಳಿಲಿ ಹುಟ್ಟಿದ್ದು ಅಂತ ತೋರಿಸಿದ್ರು, ಆದ್ರೆ ಅವರು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೊಡಿಗೆ ಗ್ರಾಮದಲ್ಲಿ ಹುಟ್ಟಿದಂಥವ್ರು ರಾಷ್ಟ್ರಕವಿ ಕುವೆಂಪು ಅವರು. ಅದೇ ರೀತಿ ಅಂಬಳೆ ಗ್ರಾಮದಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿ ಅವರು ಹುಟ್ಟಿದ್ದು, ಎ ಆರ್ ಕೃಷ್ಣಶಾಸ್ತ್ರಿ. ಈ ರೀತಿ ಸಾಹಿತ್ಯಿಕದಲ್ಲಿ ಮೇರು ಧ್ವಜಗಳಾಗಿರ್ತಕ್ಕಂಥವ್ರು ಹುಟ್ಟಿದಂಥ ಜಿಲ್ಲೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ. ಅಂತ ಒಂದು ಮಲೆನಾಡು ಸುಂದರ ಜಿಲ್ಲೆನಲ್ಲಿ ನೀವು ಹುಟ್ಟಿದ್ದೀರಿ. ಸಾವಿರಾರು ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಮಕ್ಕಳಿಗೆ ಪಾಠ ಕಲಿಸ್ತಿದ್ದೆಲ್ಲಿ ಅಂತ ಹೇಳಿದ್ರೆ ಗುರುಕುಲ ಅಂತೇಳಿ. ಗುರುಕುಲಗಳಲ್ಲಿ ಗುರುಗಳು ಕಲಿಸ್ತಾ ಇದ್ರು, ಮರಳಿನ ಮೇಲೆ ಮಣ್ಣಿನ ಮೇಲೆ ಅಕ್ಷರ ಬರೆಸಿ. ಆ ಗುರುಕುಲಗಳೆಲ್ಲ ಇದ್ದಿದ್ದೆಲ್ಲಿ ಅಂತ ಹೇಳಿದ್ರೆ ಹೊಳೆ ದಂಡೆ ಮೇಲೆ, ನದಿ ದಂಡೆ ಮೇಲೆ, ಪರ್ವತಗಳ ಮೇಲೆ. ಅಂತ ಒಂದು ಸುಂದರ ಪ್ರಕೃತಿಯ ಪರ್ವತದ ಮಡಿಲಲ್ಲಿರ್ತಕ್ಕಂಥ ಚಿಕ್ಕಮಗಳೂರಿನಲ್ಲಿ ಹುಟ್ಟಿ ಇಲ್ಲಿ ಓದ್ತಾ ಇದ್ದೀರಲ್ಲ, ನೀವೇ ಧನ್ಯರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಈಗ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರವರ ಆಶೀರ್ವಾದದಿಂದ ಈಗ ಪುನಃ ಅದಕ್ಕೆ ಎಸ್ಟಿಮೇಟ್ ಮಾಡಿಸಿ ಇನ್ನು ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಆ ಶತಮಾನೋತ್ಸವ ಕ್ರೀಡಾಂಗಣ ಸಿಂಥೆಟಿಕ್ ಮತ್ತೆ ಏನೇನಿದಾವೆ ಅವೆಲ್ಲ ಇಪ್ಪತ್ನಾಲ್ಕು ಗಂಟೆನೂ ಕ್ರೀಡಾಪಟುಗಳಿಗೆ ಸಿಗಬೇಕು. ಆ ರೀತಿಯ ಕ್ರೀಡಾಂಗಣವನ್ನ ಇನ್ ಎರಡರಿಂದ ಎರಡೂವರೆ ವರ್ಷದೊಳಗಡೆ ಚಿಕ್ಕಮಗಳೂರಲ್ಲಿ ಮಾಡೇ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅನುದಾನವನ್ನು ಮೀಸಲಿಟ್ಟಿದ್ದೇವೆ. ಕೇವಲ ತಾಂತ್ರಿಕ ಮಂಜೂರಾತಿಗಷ್ಟೇ ಕಾಯ್ತಾ ಇದ್ದೇವೆ. ಅದಾದ ತಕ್ಷಣ ಕಾಮಗಾರಿ ಪ್ರಾರಂಭ ಮಾಡಿ ಸುಮಾರು ಒಂಬತ್ತು ಕೋಟಿ ವೆಚ್ಚದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಕ್ರೀಡಾಂಗಣ, ಇಪ್ಪತ್ನಾಲ್ಕು ಗಂಟೆನೂ ರಾತ್ರಿನೂ ಹೋಗ್ಬೋದು, ಬೆಳಿಗ್ಗೆನೂ ಹೋಗ್ಬೋದು, ಅಷ್ಟು ದೀಪ ಇರ್ತದೆ. ಅಂತ ಒಂದು ಕ್ರೀಡಾಂಗಣವನ್ನ ಇನ್ನೆರಡೂವರೆ ವರ್ಷದೊಳಗಡೆ ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳಿಗೆ ಅದನ್ನ ಅರ್ಪಣೆ ಮಾಡುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ. ಇದು ಯಾಕೆಂದ್ರೆ ನಾನು ಮಂಜಾತಣ್ಣನ ಎದುರುಗಡೆ ಹೇಳ್ತಾ ಇದೀವಿ ಅಂತ ಹೇಳ್ಬೇಕಾದ್ರೆ ಅದೊಂಥರ ಧರ್ಮಸ್ಥಳ ಮಂಜಾತಣ್ಣ ಇದ್ದಂಗೆ ಮಂಜುನಾಥೇಶ್ವರ, ಆ ರೀತಿ ಹೇಳ್ತಾ ಇದ್ದೀನಿ. ಅವ್ರ ಎದುರುಗಡೆ ಖಂಡಿತ ಮಾಡ್ತೇವೆ. ಫ್ರಾನ್ಸಿಸ್ ಸರ್, ಎರಡೂವರೆ ವರ್ಷ ಬಿಟ್ಟು ನೋಡಿ ಆಮೇಲೆ ಹೇಳಿ.
ಇನ್ನು ಕಾರ್ಯಕ್ರಮವನ್ನ ರಾಮನಹಳ್ಳಿಯ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿದ್ಯಾರ್ಥಿಗಳಿಂದ ಕ್ರೀಡಾ ಜ್ಯೋತಿ ಹಿಡಿದು ಪ್ರದಕ್ಷಿಣೆ ಮಾಡುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು.
Isiri Today, voice of democracy.